ಎಲ್ಲರಿಗೂ ನಮಸ್ಕಾರಗಳು. ನಾನು Rajendra Tech Computer YouTube ಚಾನಲ್ನ ರಾಜೇಂದ್ರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಕಂಪ್ಯೂಟರ್ ಟೈಪಿಂಗ್ ಬಗ್ಗೆ ಪಾರ್ಟ್ ಒನ್ ಭಾಗದಲ್ಲಿ ಕಂಪ್ಯೂಟರ್ ಟೈಪಿಂಗ್ ಬಗ್ಗೆ ವಿವರಣೆ ಮಾಡಿದ್ದೆ. ಅದರಲ್ಲಿ ನಾರ್ಮಲ್ ಕೀಸ್ಗಳ ಬಗ್ಗೆ ನಿಮಗೆ ಹೇಳಿದ್ದೆ. ಸೊ ಈ ಪಾರ್ಟ್ ಟೂದಲ್ಲಿ ನಾನು ಅದರ ಮುಂದುವರಿದ ಭಾಗವನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಅಂದರೆ ಅದ್ರ ಬಗ್ಗೆ ನಾನು ಮುಂದಿನ ಏನೇನು ಕೀಸ್ ಬರ್ತವೆ, ಏನೇನು ಬರ್ತವೆ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ ಟೈಪಿಂಗ್ದಲ್ಲಿ. ಸೊ ಎಲ್ಲರೂ ವಿಡಿಯೋವನ್ನು ಯಾರೂ ಸ್ಕಿಪ್ ಮಾಡಬೇಡ್ರಿ, ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿರಿ ಎಂದು ನಿಮ್ಮಲ್ಲಿ ಕೇಳ್ಕೊಳ್ತಾ, ಇಲ್ಲಿವರೆಗೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಬೆಲ್ ಐಕನ್ನು ಪ್ರೆಸ್ ಮಾಡಿರಿ, ಮತ್ತು ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಎಂದು ಹೇಳುತ್ತಾ ನಾನು ಈಗ ಆ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತೀನಿ. ಅಂದರೆ ಒಂದು ಟೈಪಿಂಗ್ ಟ್ಯೂಟರ್ ಮುಂದುವರೆದ ಭಾಗವನ್ನು ನಾನು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ನೀವು ಇದಕ್ಕಿಂತ ಮೊದಲು ನೀವು ಏನು ಮಾಡಬೇಕಾಗ್ತದ, ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ಒಂದು ಟೈಪಿಂಗ್ ಟ್ಯೂಟ್ರನ್ನು ಓಪನ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು. ಸೊ ನೀವು ಈ ರೀತಿಯಾಗಿ ಈಗ ಟೈಪಿಂಗ್ ಟ್ಯೂಟ್ರನ್ನು ಓಪನ್ ಮಾಡಿದ್ರಿ. ಓಪನ್ ಮಾಡಿದ ನಂತರ ಇಲ್ಲಿ ನೀವು ಈಗಲೂ ಕೂಡ ಈಗ ಏನು ಮಾಡಬೇಕಂತಂದರೆ ನೇಮ್ ಕೊಡಲೇಬೇಕು. ಸೊ ಇಲ್ಲಿ ನಾವು ನೇಮನ್ನು ಕೊಡ್ತೀನಿ, ನಿಮ್ಮ ಹೆಸರು ಟೈಪ್ ಮಾಡಿರಿ, ಇಲ್ಲ ನಂಬರ್ಸನ್ನು ನೀವು ಕೊಡ್ಬೋದು. ನಾನು ನಂಬರ್ಸನ್ನು ಕೊಟ್ಟಿದ್ದೀನಿ. ಓಕೆ, ನಂಬರ್ಸನ್ನು ಕೊಟ್ಟಾದ ನಂತರ ನಾ ಈಗ ಏನು ಮಾಡ್ತೀನಿ, ಇಲ್ಲಿ ಟೈಪಿಂಗ್ ಪ್ರಾಕ್ಟೀಸಿಗೆ ಬರ್ತೀನಿ. ಸೊ ಟೈಪಿಂಗ್ ಪ್ರಾಕ್ಟೀಸದಲ್ಲಿ ನಾವು ಕಳೆದ ಒಂದು ಲಾಸ್ಟ್ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ನಾನು ಈ ನಾರ್ಮಲ್ ಕೀಸ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೆ, ನಾರ್ಮಲ್ ಕೀಸ್ಗಳ ಬಗ್ಗೆ ನಾನು ನಿಮಗೆ ಹೇಳಿದ್ದೆ. ಸೊ ಇವತ್ತು ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ ಇಲ್ಲಿ home keys, lower keys, upper keys, numeric keys ಮತ್ತು ಅಪ್ಪರ್ ಕೇಸ್ ಕೀಸ್ ಬಗ್ಗೆ ಕೀಸ್ಗಳ ಬಗ್ಗೆ ನಾನು ವಿವರಣೆಯನ್ನು ಮಾಡ್ತಾ ಇದ್ದೇನೆ. ಸೊ ಇವಾಗ ನಾವು ಏನು ನೋಡ್ತೀನಪ್ಪ ಅಂದರೆ ಹೋಮ್ ಕೀಸ್, ಹೋಮ್ ಕೀಸನ್ನು ನೋಡೋಣ. ಹೋಮ್ ಕೀಸ್ ಯಾವ್ಯಾವ ಬರ್ತಾವೆ ಅನ್ನೋದನ್ನು ಇಲ್ಲಿ ನಿಮ್ಗೆ ಹೇಳ್ತೀನಿ. ಹೋಮ್ ಕೀಸ್ ಯಾವ ಬರ್ತಾವಂದರೆ ಇಲ್ಲಿ ನೋಡೋಣ. ಹೋಮ್ ಕೀಸು ಇಲ್ಲಿ ನೋಡಿರಿ, ಎ ಎಸ್ ಡಿ ಎಫ್ ಇದು ಹೋಮ್ ಕೀಸ್. ಓಕೆ ನೋಡಿರಿ, ಹೋಮ್ ಕೀಸ್ ಇದು ಹೋಮ್ ಕೀಸ್ ನೋಡಿರಿ ಯಾವುದಾವಲ್ಲಿ ಎ ಎಸ್ ಡಿ ಎಫ್ ಇದೇನಿದೆ ಅಲ್ಲ, ಇದು ಇದ್ರ ಇದ್ರ ಹೋಮ್ ಕೀಸ್ ಬಗ್ಗೆ ಇರ್ತಕ್ಕಂಥದ್ದು. ಸೊ ಇಲ್ಲಿ ನಾವು ಕೂಡ ಅದನ್ನು ಏನು ಮಾಡೋಣ, ಈಗ ಟೈಪಿಂಗ್ ಮಾಡೋಣ ಆ ಪ್ರಕಾರವಾಗಿ. ಓಕೆ, ಟೈಪಿಂಗನ್ನು ಹೋಮ್ ಕೀ ನೋಡಿರಿ ಇಲ್ಲಿ ಸಿಂಬಾಲ್ ತೋರಿಸ್ತದೆ. ಮತ್ತೊಂದು ನೀವು ಏನು ಮಾಡಬೇಕಾದ್ರೆ ಟೈಪಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಲಕ್ಷ್ಯ ಎದ್ರ ಕಡೆ ಇರಬೇಕಂದ್ರೆ ಇಲ್ಲಿ ಇದು ನೋಡಿರಿ, ಇದು ರೆಡ್ ತೋರಿಸ್ತದಲ್ಲ, ಇದು ಇದು ಕೀಸ್ಗಳು. ಇವು ನಾವು ಫಿಂಗರ್ಸ್ ಬಗ್ಗೆ ಯಾವ ಫಿಂಗರ್ಸ್ ಇಡಬೇಕೀಗ, ಲಿಟಲ್ ಫಿಂಗರು ಎಲ್ಲಿ ಇಡಬೇಕಪ್ಪ ಅಂದರೆ ಇಲ್ಲಿ ಗ್ರೀನ್ ಇದೆಯಲ್ಲ ಇಲ್ಲಿ, ಸೊ ಇದ್ರ ಮೇಲ್ಗಡೆ ಇಡಬೇಕು. ಆ ಲಿಟಲ್ ಫಿಂಗರನ್ನು ಇದ್ರ ಮೇಲ್ಗಡೆ ಇಡಬೇಕು. ಓಕೆ, ಸೊ ಈ ಪ್ರಕಾರ ನಾವು ಯೂಸ್ ಮಾಡೋದನ್ನು ಕಲಿಬೇಕು. ಈಗ ನಾನು ಟೈಪ್ ಮಾಡಿ ನಿಮಗೆ ತೋರಿಸ್ತೀನಿ. ಓಕೆ ನೋಡಿರಿ, A S D F space J K L semicolon space G H. ನೋಡಿರಿ, ಜಿ ಎಚ್ ಒಂದು ಲೆಫ್ಟ್ ಹ್ಯಾಂಡು, ಇನ್ನೊಂದು right hand. A Wrong. A S D F space J K L semicolon. Okay, ಈ ಪ್ರಕಾರವಾಗಿ ಇದರಲ್ಲಿ ನಾವು ಟೈಪ್ ಮಾಡ್ಕೋಬೇಕು. ಇವು ಹೋಮ್ ಕೀಸ್. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ನೋಡೋಣ. ಇದರಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದಂದರೆ ಲೋವರ್ ಕೀಸ್. ಲೋವರ್ ಕೀಸ್ ಯಾವ ಬರ್ತಾವ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ. X, Z X, X Z ಇವೆಲ್ಲನೂ ಈ ಲೋವರ್ ಕೀದೊಳಗಡೆ ಬಂದಿರ್ತಾವೆ. ಇಲ್ಲಿದೆ ನೋಡ್ರಿ, ಇದು ಲೋವರ್ ಕೀದೊಳಗಡೆ ಬಂದಿರ್ತದೆ ಇವೆಲ್ಲ ನೋಡ್ರಿ. ಓಕೆ, ಸೊ ಇವೆಲ್ಲ ಏನಿವ, ಇವೆಲ್ಲ ಏನು ಲೋವರ್ ಕೀಸ್. ಓಕೆ, ಒಂದು ಅಪ್ಪರ್ ಕೀಸು, ಇನ್ನೊಂದು ಲೋವರ್ ಕೀಸು, ಮತ್ತು ಮತ್ತೊಂದು ಯಾವುದು ಹೋಮ್ ಕೀಸು ಅಂತೇಳಿ ಬಂದಿರ್ತವೆ. ಓಕೆ, ಇದು ಲೋವರ್ ಕೀಸ್, ಇದು ಲೋವರ್ ಕೀಸ್. ಓಕೆ, ನಾವೀಗ ಲೋವರ್ ಕೀಸನ್ನು ಟೈಪ್ ಮಾಡೋಣ. ಇಲ್ಲಿ ಬೆರಳು ಯಾವ್ದು ತೋರಿಸ್ತಿದೆಯಲ್ಲ ಅದರ ಪ್ರಕಾರ ನಾವು ಟೈಪ್ ಮಾಡ್ಕೋಬೇಕು. Z X space X Z space Z X space X Z space X Z. Okay, ಈ ಪ್ರಕಾರವಾಗಿ. ಆಮೇಲೆ ನೋಡ್ರಿ, C M space C M space M C space C M space M C. Okay, ಅಲ್ಲಿ ಯಾವ ಬೆರಳನ್ನು ಯಾವ ಪ್ರಕಾರ ಇಡಬೇಕು ಅನ್ನೋದನ್ನು ಸಿಂಬಾಲ್ ನೋಡ್ಕೊಂಡು ನೀವು ಟೈಪ್ ಮಾಡ್ಕೊಂಡನ್ನು ಮುಂದುವರ್ಸ್ರಿ. ಓಕೆ, ಈ ನೆಕ್ಸ್ಟ್ ನೋಡೋಣ. ಲೋವರ್ ಕೀ ಆದ ನಂತರ ಮತ್ತು ಯಾವ ಯಾವುದು ಬಂದಿರ್ತದೆ ನೋಡೋಣ. ಲೋವರ್ ಕೀ ಆದ ನಂತರ ಈಗ ಈಗ ನಾವು normal keys, home keys, lower keys ನೋಡಿದ್ವಿ. ಈಗ ಅಪ್ಪರ್ ಕೀಸನ್ನು ನೋಡೋಣ. ಅಪ್ಪರ್ ಕೀಸ್ ಎಲ್ಲಿ ಬಂದಿರ್ತವೆ? ಅಪ್ಪರ್ ಕೀಸು ಇಲ್ಲಿದೆ ನೋಡ್ರಿ. Q W E R T Y U I O P ಇವೆಲ್ಲ ಏನಿವ ನೋಡ್ರಿ, ಎಲ್ಲನೂ ಏನಿದಾವೆ ಇವು ನೋಡಿ. ಕ್ಯೂ ಡಬ್ಲ್ಯೂ ಇ ಇವೆಲ್ಲನೂ ಇ ಆರ್ ಟಿ ಏನಿದಾವಲ್ಲ ಇವೆಲ್ಲನೂ ಅಪ್ಪರ್ ರೋ. ಸೊ ಇವ ಅಪ್ಪರ್ ಕೀಸ್, ಅಪ್ಪರ್ ರೋ ಅಂತ ಕರಿತಾರೆ, ಅಪ್ಪರ್ ಕೀಸ್ ಅಂತ ಕರಿತಾರೆ. ಸೊ ಅಪ್ಪರ್ ರೋದಲ್ಲಿ ಇರ್ತಕ್ಕಂಥ ಅಪ್ಪರ ಕೀಸ್ಗಳು ಇವೆಲ್ಲ. ಸೊ ಅವತ್ತನ್ನು ನಾವೀಗ ಟೈಪ್ ಮಾಡೋಣ. ಓಕೆ, ಇಲ್ಲಿ ನೋಡ್ರಿ, ಕ್ಯೂ ಯಾವ ಬೆರಳಿಂದ ಟೈಪ್ ಮಾಡಬೇಕು ಅನ್ನೋದು ಇಲ್ಲಿ ಸಿಂಬಾಲ್ ತೋರಿಸ್ತಾ ಇದೆ. ಇಲ್ಲಿ ಗ್ರೀನ್ ಸಿಂಬಾಲ ಯಾವ ಕೀಸ್ ಇದೆ, ರೆಡ್ ಸಿಂಬಾಲ ಯಾವ ಬೆರಳಿಂದ ಟೈಪ್ ಮಾಡಬೇಕು ಅನ್ನೋದನ್ನು ಇಷ್ಟು ನೋಡ್ಕೊಂಡು ನೀವು ಟೈಪ್ ಮಾಡಬೇಕು. Okay, Q W space W Q space Q W space Q W space Q W space W Q. Okay, ಈ ಪ್ರಕಾರವಾಗಿ ನೋಡ್ರಿ, ಇ ಆಮೇಲೆ ಪಿ ಸ್ಪೇಸ್ ಇ, ಆಮೇಲೆ ಪಿ ಸ್ಪೇಸ್ ಇ, ಆಮೇಲೆ ಪಿ ಸ್ಪೇಸ್ ಪಿ ಇ, ಆಮೇಲೆ P E E P E P P E. So ಇವತ್ತನ್ನ ನೀವು ಏನು ಮಾಡಿರಿ, ಒಂದು ಅಪ್ಪರ್ ಕೀಸ್ದಲ್ಲಿ ಟೈಪ್ ಮಾಡ್ಕೋಬೇಕು. ಓಕೆ, ಈ ನೆಕ್ಸ್ಟ್ ಯಾವುದಿದೆ ನೋಡೋಣ.
ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ನೋಡಿರಿ, ನ್ಯೂಮೆರಿಕ್ ಕೀಸ್ ಬರ್ತದೆ. ನ್ಯೂಮೆರಿಕ್ ಕೀಸ್ ಎಲ್ಲಿದೆ ನೋಡೋಣ. ನ್ಯೂಮೆರಿಕ್ ಕೀಸ ಇಲ್ಲಿ ಸಿಂಬಲ್ ತೋರಿಸೋದಲ್ಲ ನಿಮಗೆ ಇಲ್ಲಿ, ಇದು ನ್ಯೂಮೆರಿಕ್ ಕೀಸ್. ಇವೆಲ್ಲನೂ ಯಾವುವು? Numeric keys. Okay, ಇವು numeric keys zero to nine numbers ನೋಡಿರಿ. ಜೀರೋ ನೈನ್ ಈ ಪ್ರಕಾರ zero nine eight seven six five four three two one one two ಇಲ್ಲಿ ಜೀರೋ ತಾನೇ ಈ ಕಡೆ ನೋಡ್ರಿ. ಇವು ಎಲ್ಲ ಏನಾಗ್ತಾವೆ? ಇವು ನಂಬರ್. ಓಕೆ, ಇವು ಏನಾಗ್ತಾವು? Numeric keys. ಇವುಗಳನ್ನ ನಾವು ವಿಶೇಷವಾಗಿ ಯಾವುದಾದ್ರು ಟೆಕ್ಸ್ಟ್ನಲ್ಲಿ ಯಾವುದೋ ಒಂದು ಇಸ್ವಿ ಅಥವಾ ಮತ್ತೇನಾರು ಬರಿಬೇಕಾಗಿತ್ತಾರೆ ನಾವು ಇದನ್ನು ಯೂಸ್ ಮಾಡ್ತಿರ್ತೀವಿ. ಯಾವುದೋ ರುಪೀಸ್ ಬರಿಬೇಕಾಗ್ತದೆ, ಅಮೌಂಟ್ ಬರಿಬೇಕಾಗ್ತದೆ, ಅಥವಾ ಒಂದು ಟೆಕ್ಸ್ಟಲ್ಲಿ ಇಸ್ವಿ ಯಾವುದೋ ಒಂದು ಇಯರ್ ಬರಿಬೇಕಾಗ್ತದೆ. ಆವಾಗ ನಾವು ಇದನ್ನು ಈ ನಂಬರ್ಸ್ಗಳನ್ನ ಯೂಸ್ ಮಾಡ್ಕೋಬೇಕಾಗ್ತದೆ. ಓಕೆ, ಈಗ ಅವತ್ತು ನಾವು ಟೈಪ್ ಮಾಡೋಣ. ಓಕೆ, ನೋಡಿರಿ ಏನು ಮಾಡ್ಬೇಕಾಗ್ತದೆ, ಈ ಸಿಂಬಲ್ ಪ್ರಕಾರ ನೀವು ಕೀ ಬೆರಳುಗಳನ್ನ ಹೇಳ್ರಿ, ಆ ಪ್ರಕಾರ ಟೈಪ್ ಮಾಡ್ಕೊಂತ ಹೋಗ್ರಿ. Space. Okay, one two three. Okay, ತಪ್ಪಾಯ್ತು ನೋಡಿರಿ. One two three four five. Okay, ಆಮೇಲೆ six seven eight nine zero space one two three four five space, ಆಮೇಲೆ ಸಿಕ್ಸ್ ಸೆವೆನ್ ಏಯ್ಟ್ ನೈನ್, ಆಮೇಲೆ zero space one one two two space zero zero nine nine space, ಆಮೇಲೆ seven seven eight eight. Okay, ಈ ಪ್ರಕಾರವಾಗಿ ನಾವು ಒಂದು ನ್ಯೂಮೆರಿಕ್ ಕೀಸ್ಗಳನ್ನ ಉಪಯೋಗಿಸ್ಕೊಳ್ಬೋದು. ಓಕೆ, ಇನ್ನು ಇದ್ರ ನಂತರ ಇಲ್ಲಿ ಬರ್ತಕ್ಕಂಥದ್ದು ಅಪ್ಪರ್ ಕೇಸ್ ಕೀಸ್. ಓಕೆ, ಇಲ್ಲಿ ಅಪ್ಪರ್ ಕೇಸ್ ಕೀಸ್ ಅಂದರೆ ಏನು? ಅಪ್ಪರ್ ಕೇಸ್ ಅಂದರೆ ಇಲ್ಲಿ ನಾವು ಒಂದು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಅಂದರೆ ಯಾವ ಕೀಸ್ಗಳನ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು. ಇಲ್ಲಿ ಶಿಫ್ಟ್ ಕೀಸನ್ನು ಯೂಸ್ ಮಾಡಬೇಕಾಗ್ತದೆ. ಕ್ಯಾಪಿಟಲ್ ಲೆಟರ್ಸ್ ಮೊದಲನೇ ಅಕ್ಷರ ಕ್ಯಾಪಿಟಲ್ದಾಗ ನಮಗೆ ಟೈಪ್ ಮಾಡಬೇಕಾದ್ರೆ ಶಿಫ್ಟನ್ನು ಯೂಸ್ ಮಾಡ್ಕೋಬೇಕು. ಇಲ್ಲಿ ಶಿಫ್ಟ್ ನೋಡ್ರಿ, ಎರಡು ಶಿಫ್ಟ್ ಅದಾವೆ. ಯಾವ ಶಿಫ್ಟ್ ಅದಾವೆ ನೋಡ್ರಿ ಇಲ್ಲಿ, ಒಂದು ಒಂದು ಯಾವುದಿದೆ ಲೆಫ್ಟ್ ಇದೆ, ಇನ್ನೊಂದು ಯಾವುದಿದೆ ರೈಟ್ ಇದೆ. ಲೆಫ್ಟು ಮತ್ತು ರೈಟ್ ಶಿಫ್ಟನ್ನು ನಾವು ಇಲ್ಲಿ ನೋಡ್ಕೋಬೋದು. ಲೆಫ್ಟ್ ಮತ್ತು ರೈಟ್ ಶಿಫ್ಟನ್ನು ನಾವಿಲ್ಲಿ ನೋಡ್ಕೋಬೋದು. ಓಕೆ, ಈ ಶಿಫ್ಟ್ಗಳನ್ನ ನಾವು ಯೂಸ್ ಮಾಡ್ಕೋಬೇಕು. ಲೆಫ್ಟ್ ಮತ್ತು ರೈಟ್ ಶಿಫ್ಟ್ಗಳನ್ನ ನಾವು ಯೂಸ್ ಮಾಡಿಕೊಂಡು ನಾವು ಏನು ಮಾಡಬೇಕಾಗ್ತದೆ, ಇಲ್ಲಿ ಟೈಪಿಂಗನ್ನು ಮಾಡಬೇಕಾಗ್ತದೆ. ಓಕೆ, ಸೊ ಈ ಒಂದು ಶಿಫ್ಟ್ ಹಿಡಿಯೋದ್ರಿಂದ ಮೊದಲನೇ ಲೆಟ್ರ್ ಏನಾಗ್ತದೆ, ಕ್ಯಾಪಿಟಲ್ ಬರ್ತದೆ. ಓಕೆ, ಈಗ ನಾವು ಇಲ್ಲಿ ಏನು ಮಾಡೋಣ, ಟೈಪ್ ಮಾಡೋಣ. ಇಲ್ಲಿ ಏನು ಮಾಡಬೇಕಲ್ಲಿ shift P. Okay, shift P ಮುಂದಿಂದು ಟೈಪ್ ಮಾಡ್ಕೋಬೇಕು. Shift A, okay, shift R, shift R, Okay, shift B, okay, shift A ಮೊದಲನೇದು, ಆಮೇಲೆ ಶಿಫ್ಟ್ ಎ, ಶಿಫ್ಟ್ ಎಲ್, ಏನು ಮಾಡಬೇಕಿಲ್ಲಿ shift L space shift N, ಇಲ್ಲಿ ಕಾಮ ಕೊಟ್ಟು ಶಿಫ್ಟ್ ಎಚ್, ಶಿಫ್ಟ್ ಎಚ್ ಆದ ನಂತರ ಶಿಫ್ಟ್ ಎಸ್, ಆಮೇಲೆ ಫುಲ್ ಪಾಯಿಂಟ್. ಸೊ ಈ ರೀತಿಯಾಗಿ ನಾವು ಏನು ಮಾಡೋದು, ಅಪ್ಪರ್ ಕೇಸ್ಗಳನ್ನು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನಾವು ಏನೇನು ನೋಡಿದಪ್ಪ ಅಂದರೆ ಇಲ್ಲಿ ನೋಡಿರಿ, ಯಾವ್ಯಾವ ಕೀಸ್ ನಾವು ನಾರ್ಮಲ್ ಕೀಸ್ ಮಾಡಿದ್ದೀವಿ, ಹೋಮ್ ಕೀಸ್ ಮಾಡಿದ್ದೀವಿ, lower keys, upper keys, numeric keys ಮತ್ತು ಅಪ್ಪರ್ ಕೇಸ್ ಕೀಸ್ಗಳನ್ನ ನಾವಿಲ್ಲಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಪ್ರಾಕ್ಟೀಸ್ ಮಾಡಿದೆವು. ಲಾಸ್ಟ್ ವಿಡಿಯೋದಲ್ಲಿ ನಾರ್ಮಲ್ ಕೀಸ್ಗಳ ಬಗ್ಗೆ ನೋಡಿದೆವು. ಇವತ್ತಿನ ವಿಡಿಯೋದಲ್ಲಿ home keys, lower keys, upper keys, numeric keys ಮತ್ತು ಅಪ್ಪರ್ ಕೇಸ್ ಕೀಸ್ ಬಗ್ಗೆ ಕೀಸ್ಗಳ ಬಗ್ಗೆ ನಾವು ಇವತ್ತು ನೋಡಿದ್ದೀವಿ. ಸೊ ನೀವು ಪ್ರತಿದಿನ ಪ್ರಾಕ್ಟೀಸ್ ಭಾಳ ಮಾಡಬೇಕು. ಇವನ್ನೆಲ್ಲ ಪ್ರಾಕ್ಟೀಸ್ ನೀವು ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೋಬೇಕಾಗ್ತದೆ. ಪ್ರತಿದಿನ ಒಂದು ಗಂಟೆ ನೀವು ಪ್ರಾಕ್ಟೀಸನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿಕೊಳ್ರಿ. ಇದರಿಂದ ಏನಾಗ್ತದೆ, ನಿಮ್ಮ ಟೈಪಿಂಗ್ ಸ್ಪೀಡ್ ಆಗ್ತದೆ. ಇನ್ನು ಮುಂದೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತು ಬೇರೆ ಬೇರೆ ಬರ್ತಾವೆ, ಪ್ಯಾರಾಗ್ರಾಫ್ ಬರ್ತಾವೆ, ಸೆಂಟೆನ್ಸ್ ಬರ್ತಾವೆ. ಸೊ ಮತ್ತು ನೀವೇನು ಮಾಡಬೇಕಾಗ್ತದೆ ಅಂದ್ರೆ ಕೀಬೋರ್ಡ್ ನೋಡಿ ಟೈಪ್ ಮಾಡೋಂಗಿಲ್ಲ, ಪ್ರಾಕ್ಟೀಸ್ ಮಾಡಿರಿ. ಈಗ ಈ ಕೀಬೋರ್ಡ್ ಒಂದು ಸ್ವಲ್ಪ ನೀವು ನೋಡಿ ಪ್ರಾಕ್ಟೀಸ್ ಮಾಡ್ಕೋಬೋದು. ಆದರೆ ಮುಂದೆ ನೀವು ಎಲ್ಲಿ ಬೇರೆ ಕಡೆ ಹೋಗಿ ಜಾಬನ್ನು ಮಾಡಬೇಕಾದ್ರೆ ಟೈಪಿಂಗ್ ಸ್ಪೀಡ್ ಬೇಕಾಗ್ತದೆ ಮತ್ತು ಕೀಬೋರ್ಡನ್ನು ನೋಡಿ ಟೈಪಿಂಗ್ ಮಾಡೋದ್ರಿಂದ ಸ್ಪೀಡ್ ಆಗೋದಿಲ್ಲ. ಸೊ ಕೀಬೋರ್ಡನ್ನು ನೋಡದೆ ನೀವು ಟೈಪಿಂಗ್ ಪ್ರಾಕ್ಟೀಸ್ ಮಾಡಿಕೊಳ್ರಿ. ದಿನಾಲೂ ಪ್ರಾಕ್ಟೀಸ್ ಮಾಡಿದರೆ ನಿಮ್ಮ ಟೈಪಿಂಗು ಈ ಒಂದು ಸ್ಟೆಪ್ಸನ್ನು ಫಾಲೋ ಮಾಡಿ ಡೈಲಿ ನೀವು ಪ್ರಾಕ್ಟೀಸ್ ಮಾಡಿದರೆ ಸ್ಪೀಡಾಗಿ ಟೈಪಿಂಗನ್ನು ಮಾಡ್ಕೋಬಹುದು. ಓಕೆ, ಕೀಬೋರ್ಡ್ ನೋಡಲ್ದನ ನೀವು ಮಾನಿಟರ್ ಮ್ಯಾಗ ಏನು ಸ್ಕ್ರೀನ್ ಬರ್ತದಲ್ಲ ಅದ್ರ ಪ್ರಕಾರ ನೀವು ನೋಡಲ್ದನ ಒಂದು ಪ್ರಾಕ್ಟೀಸನ್ನು ಮಾಡ್ಕೋಬೋದು. ಸೊ ಈ ಒಂದು ವಿಡಿಯೋ ತಮಗೆ ಇಲ್ಲಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ನೀವು ಕೂಡ ಪ್ರಾಕ್ಟೀಸ್ ಮಾಡ್ಕೊಳ್ರಿ, ಟೈಪಿಂಗಲ್ಲಿ ಪರ್ಫೆಕ್ಟ್ ಮಾಡ್ಕೊರಿ ಅಂತ ಹೇಳ್ತಾ ಸೊ ಇಂದಿನ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಮತ್ತು ಮುಂದಿನ ವಿಡಿಯೋ ಮುಂದಿನ ವಿಡಿಯೋದೊಂದಿಗೆ ನಾಳೆ ಪುನಃ ನಿಮ್ಮೊಂದಿಗೆ ಬರುವೆ. ಅದಕ್ಕಿಂತ ಮೊದಲು ತಾವು ಇಲ್ಲಿಯವರೆಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ನಾಳಿನ ವಿಡಿಯೋದೊಂದಿಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರಗಳು.